ಶಾರದೆ, ಶಾರದೆ, ಎಲ್ಲ ಆಳ್ ಬಿದ್ದೋದೆ. ನನಗಂತೂ ಮನೆನಾಗ ಏನು ಕೆಲಸನೂ ಮುಗಿಸಿಲ್ಲ ಇವಳಂತೂ. ನಂದೇನು ಜಿಮ್ದು ಅದು ಇದು ಅಂತ ಹೇಳ್ಬಿಟ್ಟೆಲ್ಲ ತೆಗ್ದಿಡ್ಬೇಕು ತಾನೆ. ಪ್ರೋಟೀನ್ ಪೌಡರು ಏನು ತೆಗ್ದೇ ಇಟ್ಟಿಲ್ಲ. ಲೇ ಶಾರದೆ, ಶಾರದೆ, ಎಲ್ಲಿ ಹೋಗ್ಬಿಟ್ಲು ಇವಳು? ಛೇ, ಅತ್ಗೆ, ಅತ್ಗೆ, ಅಮ್ಮ, ಎಲ್ಲ ಎಲ್ಲ ಹಾಳಾಗೋದ್ರು, ಒಬ್ರು ಕಾಣ್ತಾ ಇಲ್ವಲ್ಲ. ಏನು ಮಾಡೋದು? ನಾನೇ ಎಲ್ಲ ಕೆಲಸ ಮಾಡ್ಕೋಬೇಕಾ? ಅಲ್ಲ, ಅವ್ನು ನೋಡಿದ್ರೆ, ಆ ಹುಡ್ಗ ನೋಡಿದ್ರೆ ನನ್ನ ಹತ್ರನೇ ನನ್ನ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಹೆಂಗಾದರೂ ಮಾಡಿ ನಾನು ಅವನನ್ನು ಪಟಾಯಿಸಲೇಬೇಕು. ನಾನಿವಾಗ ನಾನಂತೂ ಹೋಗಲೇಬೇಕು ಫಾರಿನ್ಗೆ, ಲಂಡನ್ಗೆ. ಈಗ ಏನು ಮಾಡಲಿ ನಾನು? ಅವ್ನು ಯಾಕೆ ನನ್ನನ್ನು ಬೇಡ ಅಂತ ಹೇಳ್ದ? ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ. ನನ್ನನ್ನೇ ರಿಜೆಕ್ಟ್ ಮಾಡೋನೆ ಅಂತಂದರೆ ನಾನಂತೂ ಸುಮ್ಮನೆ ಬಿಡಲ್ಲ. ಹೆಂಗಾದರೂ ಮಾಡಿ ಆ ನನ್ನ ಮಗಂಗೆ ಅದೇನೋ ಅಂತಾರಲ್ಲ, ಬುದ್ಧಿ ಕಲಿಸ್ಲೇಬೇಕು. ಅದು ಯಾವ ಹುಡುಗಿ ನೀನು ಇಷ್ಟಪಡ್ತಾವನೆ? ನನಗಿನ್ನ ಚೆನ್ನಾಗಿರ್ತಾಳ. ಈಗ ಮನೆಗೆ ಬೇರೆ ಯಾರೂ ಇಲ್ಲ. ಅತ್ಗೆ, ಹಾಂ, ಏನು ಅತ್ಗೆ? ಈ ಶಾರದೆ ಎಲ್ಲೋದ್ಲು? ನನ್ನ ಕೆಲಸ ಏನು ಮಾಡೇ ಇಲ್ಲ ಸರಿಯಾಗಿ, ಎಲ್ಲ ಅರ್ಧಂಬರ್ಧ ಪೆಂಡಿಂಗ್ ಇಟ್ಬಿಟ್ಟವಳೆ. ಹಾಂ, ಒಂದು ಕೆಲಸನೂ ಮಾಡಿಲ್ಲ. ಎಲ್ಲೋದ್ಲುಳು? ಬೆಳಗ್ಗೆಯಿಂದ ಹುಡುಕ್ತಾನೆ ಇದ್ದೀನಿ. ಆ ಮನೆಗಿರೋಲ್ಲ ಎಲ್ಲೋಗ್ತಾರೆ ಎಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಕುಂತ್ಕೊಳಕ್ಕಾಯ್ತದ ನಾನು? ನಂಗೆ ಬ್ಯಾರೆ ಮಾಡಕ್ಕೆ ಕ್ಯಾಮೆನೇ ಇಲ್ವಾ? ಬರೀ ಅದೇ ಕೆಲಸ ನೀನು ಮಾಡ್ಕೊಂಡು ಕುಂತ್ಕೊಳಕ್ಕಾಯ್ತದ? ಇದ್ಯಾಕತ್ಗೆ ಹಿಂಗ್ ಮಾತಾಡ್ತಾ ಇದ್ದೀರಾ? ನಾನು ಹೆಂಗ್ ಮಾತಾಡ್ತಾ ಇದ್ದೀನಿ? ನಾನು ಇದ್ದಿದ್ದಂಗೆ ಏನೇ ಮಾತಾಡ್ತಾ ಇದ್ದೀನಿ ನೋಡು. ನನಗೇನಿಯ ಬೇಜಾನ್ ಕ್ಯಾಮೆ ಐತೆ. ಅವ್ರೇನ್ ಮಾಡ್ತಾವ್ರೆ, ಇವ್ರೇನ್ ಮಾಡ್ತಾವ್ರೆ, ಇವ್ರೆಲ್ಲೋದ್ರು, ಅವ್ರೆಲ್ಲೋದ್ರು, ಅದನ್ನೆಲ್ಲ ಕೇಳಿಸ್ಕೊಂಡು ಕುಂತ್ಕೊಳಕ್ಕೆ ನನಗಾಗಕ್ಕಿಲ್ಲ, ಸರಿನೇ? ನಿನ್ ಕೆಲಸ ನೀನ್ ಮಾಡ್ಕೋಬೇಕು. ಹ್ಞೂ, ಹುಡ್ಕಕ್ಕೂ ಪ್ರತಿಯೊಂದಕ್ಕೂ ಅತ್ಕೆ ಅತ್ಗೆ ಅತ್ಕೆ ಅತ್ಕೆ. ಹಾಂ, ನಾನು ಮನೆಗೇನಾದ್ರೂ ಅದೇನೋ ಅಂತಾರಲ್ಲ ಮಾಡಕ್ಕೆ ಆಮೇಲೆ ಇದ್ದ ಕುಂತಿರ್ತೀನಿ ನೋಡು. ಯಾರ್ಯಾರಿಗೆ ಯಾರ್ಯಾರು ಬೇಕೋ ಅವ್ರನ್ನ ಹುಡಿಕೊಂಡು ಹೋಗಿ. ಅಮ್ಮ, ಅಮ್ಮ, ಈ ಅತ್ಗೆ ನೋಡು ನನ್ನ ಮೇಲೆ ನೀನು ಹೆಂಗ್ ಮಾತಾಡ್ತೈತೆ ಅಮ್ಮ. <laughs> ಅಯ್ಯೋ ಡೂಪ್ಲಿಕೇಟು, ಕಿರ್ಚಿ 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 ಯಾಕೆ ಬೈ ನೋವು ಮಾಡ್ಕತ್ಯಾ? ಇಲ್ಲಿ ಮನೆನಾಗೆ ನಿಮ್ಮ ಅಮ್ಮನೂ ಇಲ್ಲ, ನಿಮ್ಮ ಅಪ್ಪನೂ ಇಲ್ಲ, <laughs> ಸರಿನೇ? ನಮ್ಮ ಅತ್ತೆ ಮನೆಯಾಗಿಲ್ಲ. ನಮ್ಮ ಅತ್ತೆ ಇನ್ನು ನಾಲ್ಕೈದು ದಿನ ಬರೋದನ್ನೂ ಇಲ್ಲ. ಹ್ಮ್ ಶಾರದೆ ಅವಳಾಗ್ಲೇ ಏನಿಯ ಎಲ್ಲನ ಬೆಳಗ್ಗೆ ಏನಿಯ ಹೋದ್ಲು. ಅವಳಿಗೇನ್ ಮಾಡಕ್ಕೇನ್ ಕ್ಯಾಮಿ ಇರಲ್ವಾ? ಅವಳಿಗೂ ಬೇಜಾನ್ ಕ್ಯಾಮೆ ಇರ್ತದಲ್ಲ, ಹುಡಿಕೊಂಡು ಹೋಗಿರ್ತಾಳೆ ಕ್ಯಾಮೆಯ. ಸುಮ್ಮನೆ ನನ್ನ ತಲೆ ತಿನ್ಬೇಡ, ಸರಿನೇ? ಅತ್ತೆ ಅಂತೂ 4 ದಿನ ಇಲ್ಲ, 4 ದಿನ ನೆಮ್ಮದಿಯಾಗಿದ್ದು ಬಿಡ್ತೀನಪ್ಪ. ಇದ್ಯಾಕೆ ಇವತ್ತಿಗೆ ಇಷ್ಟು ವಿಚಿತ್ರವಾಗಿ ಆಡ್ತೈತಲ್ಲ? ನಮ್ಮಮ್ಮ ಹೋದ್ಮೇಲೆ, ಅಂದರೆ ಈ ಜಯಮ್ಮ ಹೋದ್ಮೇಲೆ ಯಾರು ನಾನು ನೋಡ್ಕೊಳ್ಳೋದೇ ಇಲ್ವಾ? ಹಾಂ, ನಾಲ್ಕೈದು ದಿನ ಹಿಂಗೆ ಬಿಹೇವ್ ಮಾಡಿದ್ರೆ ನಾನೇನು ಮಾಡಲಿ? ಮೊದಲೆಲ್ಲ ನಾದ್ನಿ ನಾದ್ನಿ ಅಂತ ಬಂದ್ಬಿಡೋರು. ಹೀಗೆ ನೋಡಿದ್ರೆ ಅಯ್ಯೋ ದೇವ್ರೆ, ಇವ್ರಿಗೆಲ್ಲ ಸಡನ್ನಾಗಿ ಏನಾಯಿತು? ನನ್ನ ಹುಡುಗ ನೋಡಿದ್ರೆ ನನಗೆ ಕೈ ಎತ್ಬಿಟ್ಟ, ಇವ್ನು ನೋಡಿದ್ರೆ ಇವ್ನು ಇನ್ನೊಂದು ಥರ. ಏನು ಮಾಡಲಿ ನಾನು? ನನಗೆ ಯಾಕೋ ಟೈಮೇ ಸರಿಲ್ಲ. ಇನ್ನು ಮುಂದೆ ಸರಿ ಮಾಡ್ಕೊಂತೀನಿ. ಈಗ ಸರಿಲ್ಲ ಅಂತಂದ್ರೆ ಅಂತೆ ಮುಂದೇನಾದರೂ ಸರಿ ಇರಬೇಕಲ್ಲ ನನ್ನ ಟೈಮು, ಸರಿ ಮಾಡ್ಕೊಂತೀನಿ ಇರು. ಈ ಶಾರದೆ ಎಲ್ಲೋದ್ಲು? ಹೋ, ಬಟ್ಟೆ ಒಗ್ಯಕ್ಕೆ ಹೋಗಿರ್ತಾಳೆ. ಮೊದಲು ಅವಳನ್ನ ಎಳ್ಕೊಂಡ್ಬಿಟ್ಟು ಬಂದು ಉಳ್ದಿರೋ ಕೆಲಸ ಮಾಡಿಸ್ಕೊಂತೀನಿ ಇರು.
ಶಾರದೆ ಪ್ಲೀಸ್, ನಿನ್ನ ಹತ್ರ ಫೋನ್ ಸಹ ಇಟ್ಕೊಂಡಿಲ್ಲ ನೀನು. ಪ್ಲೀಸ್ ಈ ಫೋನ್ ತಗೋ, ನಿನ್ನ ಹತ್ರ ಮಾತಾಡಬೇಕಾದ್ರೆ ನನಗೆ ಏನಕ್ಕಾದ್ರೂ ಯೂಸ್ ಆಗ್ತೈತೆ. ಪ್ಲೀಸ್ ಶಾರದೆ ಫೋನ್ ತಗೋ. ನೀನು ಯಾಕೆ ನಿನ್ನ ಹತ್ರ ಮಾತಾಡಬೇಕು ಅಂದರೆ ಪ್ರತಿದಿನ ಹೊಲ್ದ ಹತ್ರನೇ ಹುಡ್ಕೊಂಡು ಬರಬೇಕು. ಪ್ಲೀಸ್ ಶಾರದೆ ಈ ಫೋನ್ ತಗೋ, ನನ್ನ ಮಾತು ಕೇಳು. ನೋಡು, ನಾನು ಅವಳವಳಲ್ಲ, ಅವಳು ಅವಳು ನಿನ್ನ ಜೊತೆ ಅವಳಲ್ಲ, ನೀವು ಮೇಡಮ್ ಮೇಡಮ್ ಅಂತೀಯಲ್ಲ, ಅವಳ ಹತ್ರ ಆಗ್ಲೇ ನಾನು ಎಲ್ಲನೂ ಮಾತಾಡ್ಬಿಟ್ಟಿದ್ದೀನಿ. ನೀನಂದರೆ ಇಷ್ಟ ಇಲ್ಲ ನನಗೆ, ನಾನು ನಿನ್ನ ಮದುವೆನೂ ಆಗಲ್ಲ ಅಂತ ಎಲ್ಲ ವಿಷಯನೂ ಹೇಳ್ಬಿಟ್ಟಿದ್ದೀನಿ ನಾನು. ಪ್ಲೀಸ್ ನೀನು ಅರ್ಥ ಮಾಡ್ಕೋ, ಅವಳ ಬಗ್ಗೆ ನೀನು ತಲೆನೇ ಕೆಡ್ಸ್ಕೊಬೇಡ, ಓಕೆನಾ? ನೀನು ಯಾಕೆ ಯೋಚನೆ ಮಾಡ್ತೀಯಾ ಅವಳ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂತೀಯಾ? ನೋಡು, ನಾನು ನಿನ್ನನ್ನು ಮಾತ್ರ ಇಷ್ಟಪಡ್ತಾ ಇದ್ದೀನಿ. ನನಗೆ ಆ ಥರ ಸ್ಟೈಲಿಶು ಆ ಥರ ಈ ಥರ ಹುಡುಗಿ ಎಲ್ಲ ನನಗೆ ಬೇಡ. ನೋಡು, ನನ್ನ ಮಾತು ಕೇಳಿ, ನೀನು ನನ್ನ ಮದುವೆಗೆ ಒಪ್ಕೋ, ನಿನ್ನ ಫ್ಯೂಚರ್ ಚೆನ್ನಾಗಿರುತ್ತೆ, ನೀನು ರಾಣಿ ಥರ ನೋಡ್ಕೋತೀನಿ. ಇಷ್ಟು ದಿನ ಅಪ್ಪ ಅಮ್ಮ ಯಾರೂ ಇಲ್ಲದೆ ಕೊರಗಿದ್ಯಾ, ಇನ್ನು ಮುಂದೆ ಆದರೂ ನೀನು ಚೆನ್ನಾಗಿರೋದನ್ನು ಯೋಚನೆ ಮಾಡು. ಜೀವನ ಇನ್ನು ಎಷ್ಟು ದಿನ ಇರ್ತೀವಿ? ಇನ್ನು ಹಬ್ಬ ಅಂದರೆ ಇನ್ನೊಂದು 25 ವರ್ಷ ಬದುಕಿರ್ತೀವ ನಾವು ಅಷ್ಟೇ, ಆಮೇಲೆ ಸತ್ತೋಗ್ತೀವಿ. ಪ್ಲೀಸ್ ಅಲ್ಲಿ ತನಕ ನಾವು ಚೆನ್ನಾಗಿರ್ಬೇಕು ಅಲ್ವಾ?
ನೋಡಿ, ನೀವ್ಯಾಕೆ ಹಿಂಗೆ ಹಿಂಸೆ ಕೊಟ್ಟಿರೋ ನಾಕಾಣೆ. ನೋಡಿ ಪ್ಲೀಸ್, ನಂಗೆ ಇದೆಲ್ಲ ಇಷ್ಟನೇ ಆಗಕ್ಕಿಲ್ಲ. ನಾನು ತುಂಬ ನೊಂದ್ಬಿಟ್ಟಿದ್ದೀನಿ ಜೀವನದಾಗೆ, ಮತ್ತೆ ನೋವು ಅನ್ಭವ್ಸೋಕ್ಕೆ ನಾನು ರೆಡಿ ಇಲ್ಲ. ಈ ನಿಮ್ಮ ಗಿಫ್ಟು ನೀವು ಇದೆಲ್ಲ ಏನೂ ಬೇಡ ನನಗೆ. ನೋಡಿ, ನಾನು ಆರಾಮಾಗಿ ನೆಮ್ಮದಿಯಾಗಿದ್ದೀನಿ. ನೋಡಿ, ಈಗ ಸೈಡ್ ಬಿಡಿ. ಈಗ ಹೋಗ್ಬಿಟ್ಟು ಅವ್ರಿಗೆ ಅದೇನೇನೋ ಎಲ್ಲ ಹೊಂದಿಸ್ಕೊಡ್ಬೇಕು. ಅವ್ರು ಮತ್ತೆ ಬಂದು ರೇಗಾಡ್ತಾರೆ, ಹಾಂ ಕಯ್ಯಪಿಯ ಕಯ್ಯಪಿಯ ಅಂತಾರೆ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡ್ಬೇಕು ನಾನು. ನೋಡಿ, ನನಗೆ ದಾರಿ ಬಿಡಿ, ನಾನು ಹೋಗಲೇಬೇಕು.
ಶಾರದೆ, ನೀನು ಅವಳ ಕತೆ ಬಿಟ್ಟು ಬಿಡು, ಅವಳ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ? ನಾನು ನಿನ್ನ ರಾಣಿ ಈ ಥರ ನೋಡ್ಕೊತೀನಿ, ಲಂಡನ್ನು ಕರ್ಕೊಂಡು ಹೋಗ್ತೀನಿ, ಇಲ್ಲೇ ಇರೋಣ ಅಂತಂದರೆ ಇಲ್ಲೇ ಇದ್ಬಿಡ್ತೀನಿ, ನಿನ್ನ ರಾಣಿ ಈ ಥರ ನೋಡ್ಕೊತೀನಿ. ಪ್ಲೀಸ್ ನನ್ನ ಮಾತು ಕೇಳು, ಪ್ಲೀಸ್ ಪ್ಲೀಸ್ ಪ್ಲೀಸ್.
ನೋಡಿ, ನಾನು ನಿಮಗೆ ಯಾವ ಕಡೆಯಿಂದನೂ ಸೆಟ್ ಆಗಲ್ಲ. ಪ್ಲೀಸ್ ನನ್ನನ್ನು ಬಿಟ್ಬಿಡಿ ನೀವು. ನೀವು ಯಾಕೆ ನಾನು ಇಷ್ಟೊಂದು ಬಲವಂತ ಮಾಡ್ತಾ ಇದ್ದೀರಾ? ನನಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಎಷ್ಟು ಹೇಳಿದ್ರು ಇಷ್ಟೊಂದು ಫೋರ್ಸ್ ಮಾಡೋದು ಒಳ್ಳೇದಲ್ಲ, ಓಕೆನಾ? ಇಷ್ಟೊಂದು ಯಾಕೆ ಫೋರ್ಸ್ ಮಾಡ್ತಾ ಇದ್ದೀರಾ ನೀವು? ನನಗೆ ಇಷ್ಟ ಇಲ್ಲ ಅಂತಂದ್ಮೇಲೆ ನೀವು ಸುಮ್ಮನೆ ಆಗ್ಬಿಡ್ಬೇಕು. ನಂಗೆ ಇದೆಲ್ಲ ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ ನನಗೆ. ಪ್ಲೀಸ್ ಬಿಟ್ಬಿಡಿ ನನ್ನ.
ಇಲ್ಲ, ಅದೆಲ್ಲ ಬೇಕಾಗಿಲ್ಲ. ನೋಡು, ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನೀನು ನನ್ನ ಇಷ್ಟಪಡ್ತೀಯ, ನೀನು ನನ್ನ ಮದುವೆ ಮಾಡ್ಕೊತೀಯ, ನಿನಗೆ ನನ್ನ ಮೇಲೆ ಪ್ರೀತಿ ಐತೆ. ಆದರೆ ನೀನೇನೇ ಅರ್ಥ ಮಾಡ್ಕೊಂಡು ಒಪ್ಕೊಂತ ಇಲ್ಲ. ಅವಳು ಯಾರಿಗೋಸ್ಕರನೋ ನಿನ್ನ ಪ್ರೀತಿನ ನೀನೇ ತ್ಯಾಗ ಮಾಡ್ತಾ ಇದೀಯಾ.
ಅಯ್ಯೋ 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 ಅಯ್ಯೋ, ನಮ್ಮನೆ ಕೆಲಸದಾಳು ನಾನು ಮದುವೆ ಮಾಡ್ಕೊಳ್ಳೋ ಹುಡುಗನ ಜೊತೆ ಏನು ಮಾಡ್ತಾವಳೆ ಅಂತ ಇವರಿಬ್ರು ನಿಂತ್ಕೊಂಡು ಏನು ಮಾತಾಡ್ತಾವಳೆ? ಇವರಿಬ್ರು ಏನು ಮಾತಾಡ್ತಾವ್ರೆ? ನನ್ನ ಬಗ್ಗೆ ಏನಾದ್ರು ಫಿಟ್ಟಿಂಗ್ ಇಕ್ತಾವ್ರಾ? ನನ್ನ ಬಗ್ಗೆ ಏನಾದರೂ ಮಾಡ್ತಾವ್ರಾ? ಒಂದು ಅರ್ಥ ಆಗ್ತಿಲ್ವಲ್ಲ. ನನ್ನ ಬಗ್ಗೆ ಏನಾದರೂ ಹೇಳ್ತಾವ್ರಾ? ಹಾಂ, ಏನು ನಡೀತೈತಿಲ್ಲಿ?
Sharade, Sharade, I love you, I love you so much Sharade. ನೀನು ಯಾಕೆ ಅರ್ಥ ಮಾಡ್ಕೊಂತಿಲ್ಲ ಶಾರದೆ? ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ. ನಮ್ಮಮ್ಮ ನಮ್ಮಪ್ಪ ನಿನ್ನ ಆಪೋಸ್ ಮಾಡಿದ್ರೂ ಪರವಾಗಿಲ್ಲ, ನಮ್ಮಮ್ಮ ಇಷ್ಟ ಇಲ್ಲ ನೀನು ಇವಳು ಬೇಕಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ನಾನು ಮಾತ್ರ ನಿನ್ನ ಮಾತ್ರ ತುಂಬ ಚೆನ್ನಾಗಿ ನೋಡ್ಕೊಂತೀನಿ, ಸರಿನಾ? ನಿನಗೇನು ಫಾರಿನಿಗೆ ಬರೋಕ್ಕೆ ಇಷ್ಟ ಇಲ್ಲ ಅಂದರೆ ಇಲ್ಲೇ ಇರೋಣ. ನಮ್ಮ ಊರೇನು ದೂರ ಇಲ್ಲ, ಪಕ್ಕದೂರು ಅಷ್ಟೇನೆ. ಅಯ್ಯೋ, ಈಗ ಪದ್ದು ಪದ್ದು ಅಕ್ಕ ಗೊತ್ತಲ್ಲ ನಿನಗೆ? ಅವ್ರು ನಮ್ಮ ಸ್ವಂತ ದೊಡ್ಡಮ್ಮನ ಮಗಳು ಗೊತ್ತಾ? ನಮ್ಗೆ ಅಕ್ಕನೇ ಆಗಬೇಕು. ನೋಡು, ಫ್ಯೂಚರ್ ನಮ್ಮಿಬ್ರದ್ದು ಚೆನ್ನಾಗಿರ್ತದೆ.
ಅಯ್ಯೋ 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 ಅಯ್ಯೋ, ಏನು ನಡೀತೈತಿ ಇವರಿಬ್ರು ಮಧ್ಯ? ಹಾಂ, ಇವರಿಬ್ರು ಸೇರ್ಕೊಂಡು ನನಗೆ ಮೋಸ ಮಾಡ್ತಾವ್ರಾ, ಇಲ್ಲ ಈ ಮನೆಯಲ್ಲಿ ಸೇರ್ಕೊಂಡು ನನಗೆ ಮೋಸ ಮಾಡ್ತಾಳ? ಒಂದು ಗೊತ್ತಾಗ್ತಿಲ್ಲ. ಏನು ನಡೀತೈತಿಲ್ಲಿ? ಹಾಂ, ಏನು ಆಗ್ತೈತಿಲ್ಲಿ? ಇವರಿಬ್ರು ಏನು ಮಾಡ್ತಾವ್ರೆ? ಇವನೇನು ಫೋನ್ ಇಟ್ಕೊಂಡವನಲ್ಲ, ಅವಳೇನೋ ಮಾತಾಡ್ತಾವಳೆ. ನನ್ನ ಮದುವೆ ಆಗೋ ಹುಡುಗನ ಜೊತೆ ಪರ್ಸ್ನಲಾಗಿ ಮಾತಾಡೋ ಅಂಥದ್ದು ಏನೈತೆ ಇವಳು? ಅಷ್ಟು ಹತ್ರವಾಗಿ ನಿಂತ್ಕೊಂಡು ಅವ್ನು ನೋಡು ಸ್ಮೈಲ್ ಮಾಡ್ಕೊಂಡು ಸ್ಮೈಲ್ ಮಾಡ್ಕೊಂಡು ಮಾತಾಡ್ತಾವನೆ. ಮೊಬೈಲ್ ತಗ ತಗ ಅಂತ ಹೇಳ್ತಾ ಇದ್ದಂಗೆ ಅವನೇ. ಅಂದರೆ ಫಿಕ್ಸಾ? ಅಂದರೆ ಇವರಿಬ್ರು ನನಗೆ ಮೋಸ ಮಾಡಿದ್ರಾ?
ನೋಡಿ, ನೀವು ಎಷ್ಟು ಹೇಳಿದ್ರು ಅಷ್ಟೇನೆ, ನಾನು ಯಾವ ಹುಡುಗರು ನಂಬಲ್ಲ. ನಂಬಿ ಮೋಸ ಹೋಗಕ್ಕೆ ನಾನು ರೆಡಿನೇ ಇಲ್ಲ. ನೋಡಿ, ನೀವು ಎಷ್ಟು ಹೇಳಿದ್ರು ಅಷ್ಟೇನೆ, ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಷ್ಟೇನೆ. ನನ್ನ ಮನಸ್ಸಲ್ಲಿ ಪ್ರೀತಿ ಅನ್ನೋದು ಯಾವತ್ತೂ ಸತ್ತೋಗ್ಬಿಟ್ಟೈತೆ. ನನ್ನ ಮನಸ್ಸಲ್ಲಿ ಯಾವ ಪ್ರೀತಿನೂ ಇಲ್ಲ, ಯಾವ ಪ್ರೇಮನೂ ಇಲ್ಲ. ಪ್ಲೀಸ್ ನನ್ನ ಪಾಡಿಗೆ ನನ್ನ ಬಿಟ್ಬಿಟ್ರೆ ತುಂಬ ಒಳ್ಳೇದು. ನೋಡಿ, ಈ ಥರ ಹೇಳ್ತಿದ್ದೀನಿ ಅಂತ ಅಲ್ಲ, ನನಗೆ ಸದ್ಯಕ್ಕೆ ಯಾವುದ್ರ ಮೇಲೂ ಏನದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ. ನನಗೂ ಅಮ್ಮ ಇದ್ದಿದ್ರೆ ಒಳ್ಳೆ ಹುಡುಗನ ಹುಡುಕ್ಬಿಟ್ಟು ಮದುವೆ ಮಾಡ್ತಿದ್ರು ಅನ್ನಿಸ್ತತೆ. ಈಗ ನೋಡಿ, ನಿಮ್ಮ ಫ್ಯಾಮಿಲಿನಲ್ಲಿ ಯಾವ ಹುಡುಗಿ ನೋಡ್ತಾರೋ ಹುಡುಗಿನ ಮದುವೆ ಮಾಡ್ಕೊಂಡು ಆರಾಮಾಗಿರಿ. ಈ ಫಾರಿನ್ನು ಹಾಗೇನೆ ಈ ಸಾಹುಕಾರರು, ಈ ಶ್ರೀಮಂತರು, ಇವ್ರ ಸವಾಸ ನನಗೆ ನಿಜವಾಗ್ಲೂ ಬೇಡ.
ಶಾರದೆ, ನಾವೇ ಶ್ರೀಮಂತರಲ್ಲ, ನಾವು ಮಿಡಲ್ ಕ್ಲಾಸ್ ಏನೇನೆ ಶಾರದೆ. ನಿಜವಾಗೂ ನಾನು ಒಬ್ಬ ಲಂಡನ್ ಆಗಿದ್ದೀನಿ ಅಂದಿದ ತಕ್ಷಣ ನಾವು ಶ್ರೀಮಂತರ ಹೆಂಗೆ ಹೋಗ್ಬಿಡ್ತೀವಿ? ನಮ್ಮದು ನಾರ್ಮಲ್ ಆಗೇ ಇರೋದು, ಸರಿನಾ? ನಾರ್ಮಲ್ ಆಗಿ ನಾರ್ಮಲ್ ಫ್ಯಾಮಿಲಿ ನಮ್ದು. ಅರ್ಥ ಮಾಡ್ಕೋ ಪ್ಲೀಸ್ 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 ಪ್ಲೀಸ್, ಅರ್ಥ ಮಾಡ್ಕೋ.
ಸರಿ, ನನಗೀಗ ಟೈಮ್ ಇಲ್ಲ, ನಾನೀಗ ಹೊರಡ್ತೀನಿ.
ಶಾರದೆ, ಫೋನ್ ನಿನ್ಗೋಸ್ಕರನೇ ತಗೊಂಡಿರೋದು ಶಾರದೆ. ಪ್ಲೀಸ್ ಫೋನ್ ಆದ್ರೂ ತಗೊಂಡೋಗು, ನಿನ್ಗೋಸ್ಕರನೇ ತಗೊಂಡಿರೋದು ನಾನು. ನೀನು ಫೋನ್ ತಗೊಳಲ್ಲ, ನಾನು ಫೋನ್ ಕೊಡಿಸ್ತೀನಿ ಅಂದ್ರೂ ಬೇಡ ಅಂತೀಯ. ಇದೇನಿದು? ಇದು ಯಾಕೆ ಈ ತರ ಮಾಡ್ತಾ ಇದೀಯಾ? ತಗೊಂಡೋಗು ಶಾರದೆ ಫೋನ್ನ.
ಬೇಡ ಅಂತ ಹೇಳಿದ್ನಲ್ಲ ನಾನು, ಬೇಡ. ಅಯ್ಯೋ, ಅಂದ್ರೆ ಇವನು ಇವಳನ್ನ ಲವ್ ಮಾಡ್ತಿರೋದ, ಇಲ್ಲ ಇವಳೇನೇ ಬುಟ್ಟಿಗೆ ಹಾಕೊಂಡ್ಬಿಟ್ಲಾ ಅಂತ? ನನ್ನ ಹುಡುಗನ ಇವಳು ಬುಟ್ಟಿಗೆ ಹಾಕೊಂಡ್ಲ? ನನ್ನ ಹುಡುಗ ಅವನು, ನನ್ನ ಹುಡುಗನ ಇವಳು ಯಾಕೆ ಬುಟ್ಟಿಗೆ ಹಾಕೊಂಡ್ಲು? ಅದು ಹೆಂಗೆ ಸಾಧ್ಯ? ನನ್ನ ಹುಡುಗನ ಇವಳು ಬುಟ್ಟಿಗೆ ಹಾಕೊಳಕ್ಕೆ ಅದು ಹೆಂಗೆ ಸಾಧ್ಯ? ಇದೆಲ್ಲ ಯಾಕೆ? ಇಷ್ಟಕ್ಕೆ ಬಿಟ್ಬಿಟ್ರೆ ಇದೆಲ್ಲ ಸುಮ್ಮನೆ ಆಗಲ್ಲ ಇದು.
ಶಾರದೆ, ಈ ಫೋನ್ ನಿಂದೇನೇನೆ, ನಿನ್ಗೋಸ್ಕರನೇ ತಗೊಂಡಿರೋದು. ಯೋಚನೆ ಮಾಡು. ನೀನ್ ಈಗ ತಗೊಂಡೋಗ್ಲಿಲ್ಲ ಅಂತ ಹೇಳಿದ್ರೆ ಗ್ಯಾರಂಟಿ ನಿಮ್ ಮನೆ ಹತ್ರನೇ ತಂದು ಕೊಡ್ತೀನಿ, ನೋಡ್ತಾ ಇರು. ಹೋಗು ಹೋಗು, ನನ್ಗೇನ್ ಅಡ್ರೆಸ್ ಗೊತ್ತಿಲ್ವಾ ನಿಮ್ ಮನೆ ಅಡ್ರೆಸ್ಸು? ಆ ಬರ್ತೀನಿ, ಅಲ್ಲಿಗೆ ಬಂದ್ಬಿಟ್ಟು ಫೋನ್ ಕೊಟ್ಬಿಟ್ಟು ನೀನ್ ಮಾತಾಡ್ಸ್ಕೊಂಡೆ ಹೋಗ್ತೀನಿ ನಾನು, <laughs> ಓಕೆನಾ? ಹುಡುಗಿ ಏನ್ ಕೊಟ್ರು ತಗೊಳಲ್ಲ ಅಂತದಲ್ಲ, ಇನ್ ಏನ್ ಕೊಟ್ರೆ ಇಷ್ಟ ಆಗ್ತೀನಿ ನಾನು ಅಂತಾನೆ ಅರ್ಥ ಆಗ್ತಿಲ್ಲ. ಶಾರದೆ, ಶಾರದೆ, ಛೇ, ಹುಡುಗು ನನ್ನ ಮೇಲೆ ಪ್ರೀತಿ ಐತೆ, ಆದ್ರೆ ತೋರಿಸ್ಕೊಳಕ್ಕೆ ಹೆದ್ರು ಕಳ್ತಾವಳಷ್ಟೇನೆ.
ಏಯ್, ಏನ್ ಮಾಡ್ತಾ ಇದೀಯ ನೀನು?
ನೀನ್ ಯಾಕೆ ಬಂದೆ ಇಲ್ಲಿಗೆ? ನಾನು ಏನಾದ್ರೂ ಮಾಡ್ತೀನಿ, ನೀನ್ ಇಲ್ಲಿಗೆ ಬರೋಂಥ ಅವಶ್ಯಕತೆ ಏನೈತೆ? ಯಾಕೆ ಬಂದೆ ಇಲ್ಲಿಗೆ?
ಏನ್ ಮಾಡ್ತಾ ಇದೀಯ ನೀನು? ಶಾರದೆನಾ ನೀನು ಶಾರದೆ ಇಷ್ಟಪಡ್ತಾ ಇದ್ದೀರಾ? ಹಾ, ಏನಿದು ಫೋನೆಲ್ಲ ಇಟ್ಕೊಂಡಿರೋದು? ಅವಳು ಗಿಫ್ಟ್ ಕೊಡಕ್ಕೆ ಅಂತ ಇಟ್ಕೊಂಡಿದ್ಯಾ? ನೀನ್ ನನ್ನನ್ನು ಮದುವೆ ಮಾಡ್ಕೊಳ್ಳೋ ಹುಡ್ಗ ನೀನು.
ಹಲೋ, ಯಾರು ಹೇಳಿದ್ರು ನೀನು ಮದುವೆ ಮಾಡ್ಕೊಳ್ತೀನಿ ಅಂತ? ನಾನೇ ನಿನ್ನ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದೆ, ಇಲ್ಲ ಮಾತುಕತೆ ಮಾಡ್ಕೊಂಡಿದ್ದೆ, ಇಲ್ಲಾಂದ್ರೆ ಅಗ್ರಿಮೆಂಟ್ ಆಗಿ ಏನಾದ್ರು ಬರ್ದು ಕೊಟ್ಟಿದ್ನಾ?
ನೋಡಿ, ಪದ್ದು ಅಕ್ಕ ನನಗೆ ಮದುವೆ ಮಾಡ್ಬೇಕು ಅಂತ ನಿಮ್ಮನ್ನು ಕರ್ಕೊಂಡು ಬಂದಿರೋದು. ನೋಡು, ನೀನು ಯಾವತ್ತಿದ್ರು ನನ್ನ ಹುಡುಗ, ನೀನು ನನ್ನವನ್ ಮಾತ್ರನೇನೆ. ನೀನ್ ಯಾಕೆ ಇವಾಗ ಹೋಗಿ ಹೋಗಿ ಅವಳಿಂದೆ ಹೋಗ್ತಾ ಇದೀಯ? ನಮ್ಮ ಮನೆ ಕೆಲಸದವಳು ಅವಳು. ನಿನ್ಗೇನು ಒಂದ್ಸಲ್ವ ಕೆಲಸದವಳಿಂದೆ ಮನೆ ಕೆಲಸದವಳಿಂದೆ ಓಕೆ, ಅವಳೇ ನನ್ಗಿನ ಚೆನ್ನಾಗವಳ, ಅವಳಿಂದೆ ತಿರುಗ್ತಾ ಇದ್ರಲ್ಲ, ಛೇ, ನಿಮ್ಗೇನು ಅನ್ಸಲ್ವಾ?
ಹಲೋ, ಅವಳು ನಿನಗೆ ಮನೆ ಕೆಲಸದವಳು, ನನ್ಗಲ್ಲ. ನನ್ಗೆ ಯಾಕೇನೋ ಅನ್ನಿಸ್ಬೇಕು? ಅನ್ಸತ್ತಾನೆ ಏನೈತೆ ಇಲ್ಲಿ? Are you mad? ಹಾ, ನಾನು ಅವಳು ಇಷ್ಟಪಡ್ತಾ ಇದ್ದೀನಿ, ಅದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅದನ್ನ ಕಟ್ಕೊಂಡು ನಿನ್ಗೇನಾಗಬೇಕು? ನಾನು ಅವಳನ್ನ ಇಷ್ಟಪಡ್ತಾ ಇದ್ದೀನಿ, ನೀನು ಯಾರನ್ನ ಇಷ್ಟಪಡ್ತೀಯ ಅವ್ರ ಹತ್ರ ಹೋಗ್ಬಿಟ್ಟು ನೀನು ಹೆಂಗಾದ್ರೂ ಇರು. ನೀನು ಯಾಕೆ ಸುಮ್ಮನೆ ನನಗೆ ತೊಂದರೆ ಕೊಡ್ತಾ ಇದೀಯಾ?
ನಾನೇನು ತೊಂದರೆ ಕೊಡ್ತಾ ಇಲ್ಲ, ನಾನು ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ. ನೀವು ನೋಡ್ರೆ ನಮ್ಮ ಮನೆ ಕೆಲಸದವಳನ್ನ ಇಷ್ಟಪಡ್ತಾ ಇದ್ದೀರಾ. ಇದು ಯಾವ ನ್ಯಾಯ? ನೋಡಿ, ನೀವು ಅವಳನ್ನ ಇಷ್ಟಪಡಬಾರ್ದು. ನೀವು ನನ್ನೇನೆ ಮದುವೆ ಮಾಡ್ಕೊಳ್ಳೋದು ನೀವು. ನೋಡಿ, ಈ ಥರ ಎಲ್ಲ ನೀವು ಮಾಡಿದ್ರೆ ನಂಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ನೀವು ನನ್ನೇ ಮದುವೆ ಮಾಡ್ಕೋಬೇಕು. ನೀವು ಆ ಮನೆ ಕೆಲಸದವಳಿಂದ ಹೋದ್ರೆ ನಂಗೆ ಒಂಚೂರು ಇಷ್ಟ ಆಗಲ್ಲ. ಅವಳ ಮುಂದೆ ನನ್ನ ಮಾನ ಮರ್ಯಾದೆ ಎಷ್ಟು ಹೋಗಲ್ಲ. ನನ್ನನ್ನು ರಿಜೆಕ್ಟ್ ಮಾಡಿ ನೀವು ಅವಳಿಂದ ಹೋಗ್ತಾ ಇದ್ದೀರಾ ಅಂತಂದ್ರೆ ಹಾ, ಏನು ಅರ್ಥ ಹೇಳಿ? ನನಗಿದೆಲ್ಲ ಇಷ್ಟ ಇಲ್ಲ. ನನಗೆ ನೀವು ನನ್ನವರು, ನಾನು ನಿನ್ನವಳು.
ತುಂಬ ಚೆನ್ನಾಗಿ ಕನಸು ಕಾಣ್ತೀಯ, ಕನಸು ಕಾಣ್ತಾ ಇರು, ಒಳ್ಳೇದಾಗ್ಲಿ, ಓಕೆನಾ? ನಾನು ಯಾವತ್ತಿದ್ರು ಶಾರದೆನ ಅಷ್ಟೇ ಇಷ್ಟಪಟ್ಟಿದ್ದೀನಿ, ನಿನ್ನಲ್ಲ. ನಿನ್ನ ಈ ಅಹಂಕಾರನ ನೀನೇ ಇಟ್ಕೋ. ನೀನು ಅವಳನ್ನ ಮನೆ ಕೆಲಸದೊಳ್ ಥರ ನೀನು ನಡೆಸ್ಕೋಬೋದು, ಆದರೆ ನಾನು ನಡೆಸ್ಕೊಳ್ಳಲ್ಲ. ಅವಳನ್ನ ನಾನು ಯಾಕೆ ಮನೆ ಕೆಲಸದೊಳ್ ಥರ ನಡ್ಕೋಬೇಕು? ಅವಳು ದೇವತೆ, ನೀನೇ ದೆವ್ವ. ಹಿಂಗೆ ಮನುಷ್ಯತ್ವನೇ ಇಲ್ದಿರೋ ದೆವ್ವ ನೀನು. ಯಾವುದೋ ಒಂದು ಹುಡುಗಿ, ಹಾಂ, ಆ ಹುಡುಗಿನ ಪಾಪದ ಹುಡುಗಿ ನಿನ್ನ ಕೆಲಸ ಮಾಡಕ್ಕೆ ಇಟ್ಕೊಂಡಿದ್ಯಲ್ವಾ? ಹಾಂ, ಅದು ಏನು ಚೀಪಾಗಿ ನೋಡ್ತೀಯಲ್ವಾ ನೀನು? ಅಹಂಕಾರದಾಗಿರೋರು ನನಗೆ ಯಾರು ಇಷ್ಟ ಆಗಲ್ಲ. ಶಾರದೆ ಕೂದ್ಲಿಗೂ ಸಮ ಇಲ್ಲ ನೀನು. ಸುಮ್ಮನೆ ಬಂದಿಲ್ಲಿ ಇಲ್ದಿರೋ ಅವತಾರ ಎಲ್ಲ ಮಾಡಬೇಡ.
ಏನು, ಅವಳಿಗಿನ್ನ ನಾನು ಚೀಪಾಗಿ ಹೋಗ್ಬಿಟ್ಟು ನಿನ್ನ ಮನಸ್ಸಲ್ಲಿ ನನ್ನ ಚೀಪಾಗಿ ನೋಡ್ತಾ ಇದೀಯಾ ನೀನು? ನಾನು ನಿನ್ಗೆ ಯಾವ ಲೆಕ್ಕನೂ ಅಲ್ಲ ಅನ್ನೋ ಥರ ನೋಡ್ತಾ ಇದೀಯಾ? ಅಂದ್ರೆ ಆ ಶಾರದೆ ಮುಂದೆ ನನಗೆ ಅವಮಾನ ಮಾಡಬೇಕು ಅಂತ ಇದೆಯಾ? ಅವಳು ನಾನು ಹೇಳ್ದಂಗೆ ಕೇಳೋದವಳು. ಒಂದ್ಸಲ ಕಣ್ಣೆತ್ತು ನೋಡ್ಬೇಡ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಿನ್ನ ಕಣ್ಣೆತ್ತು ನೋಡಲ್ಲ, ನೋಡ್ತಾ ಇರು. ಅವಳಿಗೆ ಮನೆಗೆ ಹೋಗಿ ತಕ್ಕ ಪಾಠ ಕಲಿಸ್ತೀನಿ ನಾನು. ಇಷ್ಟು ದಿನ ಊಟ ಹಾಕೊಂಡು ನಾನು ಅವಳನ್ನ ಸಾಕೊಂಡಿರೋದು, ನೀನೆಲ್ಲ ಸಾಕಿರೋದು. ಅವಳು ನಾನು ಹೇಳಿದ್ದನ್ನೇ ಕೇಳ್ತಾಳೆ, ಸರಿನಾ?
ಪ್ರೀತಿ ಮುಂದೆ ಏನೇನು ಶಾಶ್ವತ ಅಲ್ಲ ನೋಡು. ನನ್ನ ಪ್ರೀತಿ ನಿಜ ಆಗಿದ್ರೆ ಅವಳು ನನಗೆ ಸಿಕ್ಕೇ ಸಿಗ್ತಾಳೆ ಶಾರದೆ. ನಿನ್ ದುರಾಂಕಾರಿ ಅಲ್ವಾ? ನಿನ್ ಕಣ್ ಮುಂದೆನೆ ಅವಳನ್ನ ರಾಣಿ ಥರ ನೋಡ್ಕೊಳ್ತೀನಿ, ನೋಡ್ತಾ ಇರು. ನೀನು ಹಿಂಗೆ ಆಡ್ತಾ ಇದ್ರೆ ನಾನು ಏನು ಮಾಡ್ತೀನೋ ನನಗೇನೇ ಗೊತ್ತಿಲ್ಲ. ಸುಮ್ಮನೆ ನನಗೆ BP ಎಲ್ಲ ರೈಸ್ ಮಾಡಿಸ್ಬೇಡ, ಓಕೆ? ನಿನ್ಗೇನು ಬೇಕೋ ಅದನ್ನ ನೀನು ಮಾಡು, ನನ್ಗೇನು ಬೇಕೋ ಅದನ್ನ ನಾನು ಮಾಡ್ತೀನಿ. ಛೇ, ಹೋಗಿ ಹೋಗಿ ಆ ಶಾರದೆ ನಿನ್ನ ಹತ್ರ ತಗ್ಲಾಕೊಂಡವಳಲ್ವಾ? ಅವಳನ್ನ ಹೆಂಗಾದ್ರೂ ಮಾಡಿ ನಿನ್ನಿಂದ ಬಿಡಿಸ್ತೀನಿ.
ಅದ್ ಹೆಂಗ್ ಶಾರದೆನ ನೀನ್ ಮದುವೆ ಮಾಡ್ಕೊಂತೀಯೋ, ಅದ್ ಹೆಂಗ್ ನೀನ್ ನನಗೆ ಕೈ ಕೊಡ್ತೀಯೋ ನಾನು ನೋಡೇ ಬಿಡ್ತೀನಿ. ಶಾರದೆ ನಮ್ಮಪ್ಪ ನಾನು ಹೇಳ್ದಂಗೆ ಮಾತ್ರನೇ ಕೇಳ್ತಾಳೆ, ನೀನ್ ಹೇಳ್ದಂಗೆಲ್ಲ ಕೇಳೋದು.
ಅದು ನಿನ್ನ ಭ್ರಮೆ. ಸ್ವಲ್ಪ ದಿನ ಇಟ್ಕೋ ನಿನ್ನ ಭ್ರಮೆನ. ಆ ಭ್ರಮೆನ ನಾನು ಸುಳ್ಳು ಮಾಡ್ತೀನಿ. ಅಮಾಯಕಿ ಹುಡುಗಿ ಏನೂ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನೀನು ನಿಮ್ಮಪ್ಪ ಸೇರ್ಕೊಂಡು ಎಷ್ಟೆಲ್ಲ ನಾಟಕ ಆಡ್ತಾ ಇದ್ದೀರಲ್ವಾ? ಈ ನಾಟಕನ ನಾನು ಬಯಲ್ ಮಾಡ್ತೀನಿ.
ಏಯ್, ಅದ್ ಹೆಂಗ್ ನೀನು ನನ್ನ ಬಿಟ್ಬಿಟ್ಟು ಅವಳಿಂದ ಹೋಗ್ತೀಯೋ ನಾನು ನೋಡೇ ಬಿಡ್ತೀನಿ. ನೀನ್ ನನಗೆ ಮಾತ್ರನೇ ಸ್ವಂತ. ಎಲ್ರಿಗೂ ಹೇಳ್ಕೊಂಡ್ಬಿಟ್ಟಿದ್ದೀನಿ, ಫ್ರೆಂಡ್ಸ್ಗೆ ಎಲ್ರಿಗೂ. ನನ್ನ ಮಾನ ಮರ್ಯಾದೆ ಎಲ್ಲನೂ ಮೂರು ಕಾಸು ಹರಾಜ್ ಆಗ್ತೈತೆ. ಏನು ಮಾಡೋದು, ಮೂರೇ ಮೂರು ಕಾಸು ಹರಾಜ್ ಆಗ್ಬಿಡ್ತೈತಲ್ವಾ? ಈಗ ನನ್ನ ಫ್ರೆಂಡ್ಸು ಫ್ಯಾಮಿಲಿ ಮುಂದೆ ಎಲ್ಲ ನನ್ನ ಇಷ್ಟಪಟ್ಟಿರೋ ಹುಡುಗ, ನನ್ನನ್ನು ಮದುವೆ ಮಾಡ್ಕೊಳ್ಬೇಕಾಗಿರೋ ಹುಡುಗ ಯಾವಳು ನಮ್ಮನೆ ಕೆಲಸದೊಳಿಂದ ಹೋದ ಅಂದರೆ ಛೇ, ಅವಳಿಗಿನ್ನ ಕಡೆಯಾಗ ಹೋಗ್ಬಿಡಲ್ವಾ ನಾನು? ಇಲ್ಲ, ಮಾಡ್ತೀನಿ. ಲೇ ಶಾರದೆ, ಮುಚ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಮನೆಗೆ ಬಿದ್ದಿರೆ ಅಂತ ಹೇಳಿದ್ರೆ ಮನೆಗೆ ಬಿದ್ದಿಲ್ದಿದ್ದಂಗೆ ಇನ್ನೊಂದು ಅವತಾರ ಆಡ್ಕೊಂಡು ಇನ್ನೆಲ್ಲ ಆಟ ಆಡ್ತಾ ಇದೀಯ ನೀನು? ಹಾಂ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು. ನಿನಗೆ ತಕ್ಕ ಸಾಕ್ಷಿ ಮಾಡ್ತೀನಿ, ನೋಡ್ತಾ ಇರು. ನಿನಗೆ ನಮ್ಮ ಅಪ್ಪಂಗೆ ನಿನಗೆ ಚೆನ್ನಾಗಿ ಸರಿಯಾಗಿ ಮಾಡಿಸ್ತೀನಿ. ಅಷ್ಟೇ ಅಲ್ಲ, ನಿನಗೆ ಒಂದು ಗತಿ ಕಾಣಿಸ್ತೀನಿ. ಮನೆ ಬಿಟ್ಟು ಈಚೆ ಕಡೆಗೆ ಬಂದರೆ ತಾನೆ ಇವ್ ನಿನ್ನ ಮಾತಾಡ್ಸೋದು. ನಿನ್ನ ಮನೆ ಒಳಗನೆ ಬಿದ್ದಿರಂಗೆ ಮಾಡ್ತೀನಿ.